ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಜನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ.
ಆ ಮಕ್ಕಳ ಮುಖದಲ್ಲಿ ನಗುವಿತ್ತು, ಸಂತಸ ಮನೆ ಮಾಡಿತ್ತು. ನಮ್ಮ ಶಾಲೆಯು ಹೈಟೆಕ್ ಆಗಿದೆ ಅನ್ನೋ ಹೆಮ್ಮೆ ಇತ್ತು. ಈ ಸಂತಸ, ನಗು ಎಲ್ಲ ಕೇವಲ ಮಕ್ಕಳಲ್ಲಿ ಮಾತ್ರ ಅಲ್ಲ, ಬದಲಾಗಿ ಮಕ್ಕಳ ಪೋಷಕರಲ್ಲೂ ಕೂಡ ಎದ್ದು ಕಾಣಿಸ್ತಿತ್ತು. ಜೊತೆಗೆ ಟೀಚರು, ಮೇಸ್ಟ್ರು, ಎಸ್ ಡಿ ಎಂ ಸಿ ಅಧ್ಯಕ್ಷರು, ಸದಸ್ಯರು, ಗ್ರಾಮಸ್ಥರು, ಹೇಗೆ ಎಲ್ಲರಲ್ಲೂ ಕೂಡ ಇಂದು ಸಂತಸವೋ ಸಂತಸ, ಒಂದು ರೀತಿಯ ಸಂತೃಪ್ತ ಭಾವನೆ. ಅಷ್ಟಕ್ಕೂ ಈ ರೀತಿಯ ಸಂಭ್ರಮಕ್ಕೆ ಕಾರಣ ಆಗಿದ್ದು Round Table ಅನ್ನೋ ಸಂಸ್ಥೆಯ ಮಾದರಿ ಕಾರ್ಯ. ಅದೆಷ್ಟೋ ಸಂಘ ಸಂಸ್ಥೆಗಳಿವೆ. ಬಹುತೇಕ ಸಂಘ ಸಂಸ್ಥೆಗಳು ಒಂದಷ್ಟು ಪ್ರಚಾರ ಬಯಸುತ್ತೆ ಅಥವಾ ಬೇರೆ ಯಾವುದೋ ಹಿಡನ್ ಅಜೆಂಡಾ ಇಟ್ಕೊಂಡು ಕೆಲಸ ಮಾಡುತ್ತೆ. ಆದ್ರೆ ನಾವಿರುವುದು ಸೇವೆಗಾಗಿ ಅನ್ನೋದನ್ನ ಅಕ್ಷರಶಃ ನಿರೂಪಿಸಿದೆ ಚಿಕ್ಕಮಗಳೂರಿನ Round Table ಸಂಸ್ಥೆ. ಅಷ್ಟಕ್ಕೂ ಈ Round Table ಸಂಸ್ಥೆ ಏನ್ ಮಾಡ್ತು ಅನ್ನೋದಕ್ಕೆ ಉತ್ತರ ಇಲ್ಲಿದೆ ನೋಡಿ. ಎಸ್, ಹೀಗೆ ಶಾಸಕ ಎಚ್ ಡಿ ತಮ್ಮಯ್ಯ, ಪರಿಷತ್ ಸದಸ್ಯ ಎಸ್ ಎಲ್ ಭೋಜೇಗೌಡ ಉದ್ಘಾಟನೆ ಮಾಡ್ತಾ ಇರೋ ಈ ಶಾಲಾ ಕಟ್ಟಡವನ್ನ ನಿರ್ಮಿಸಿಕೊಟ್ಟಿದ್ದು ಇದೇ Round Table ಅನ್ನೋ ಸಂಸ್ಥೆ. ಈ Round Table ಸಂಸ್ಥೆ ಬಗ್ಗೆ ಬಹುತೇಕರಿಗೆ ಗೊತ್ತಿದೆ. ಒಂದು ವೇಳೆ ಗೊತ್ತಿಲ್ಲ ಅನ್ನೋರಿಗೆ ಒಂದೇ ವಾಕ್ಯದಲ್ಲಿ ಹೇಳೋದಾದ್ರೆ, ಸಮಾಜಮುಖಿ ಕೆಲಸ ಮಾಡೋದಕ್ಕೆ, ಸೇವೆ ಮಾಡೋದಕ್ಕೆ ನಲವತ್ತು ವರ್ಷದ ಒಳಗಿರುವ ಯುವ ಪಡೆಯನ್ನ ಹೊಂದಿರುವ ಸಂಸ್ಥೆ ಈ Round Table ಸಂಸ್ಥೆ. ಕೇವಲ ಚಿಕ್ಕಮಗಳೂರು, karnataka ಅಲ್ಲದೆ ಭಾರತದ ಎಲ್ಲೆಡೆ ಇದೇ ರೀತಿಯ ಸಮಾಜಮುಖಿ ಕೆಲಸವನ್ನ ಅನೇಕ ವರ್ಷಗಳಿಂದ ಮಾಡುತ್ತಲೇ ಬರ್ತಾ ಇದೆ. ತನ್ನ ಸೇವಾ ಕಾರ್ಯವನ್ನ ಮುಂದುವರಿಸುತ್ತಾ ಇಂದು ಚಿಕ್ಕಮಗಳೂರು ತಾಲೂಕಿನ ತೊಗರಿ ಹಂಕಲ್ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಹೊಸ ಕಟ್ಟಡ ತಲೆ ಎತ್ತಿದೆ. ಅಂದಹಾಗೆ ಎಲ್ಲರಿಗೂ ಗೊತ್ತಿದೆ, ಸರ್ಕಾರಿ ಶಾಲೆಗಳು ಅಂದ್ರೆ ಸಾಕಪ್ಪ ಸಾಕು, ನಮ್ಮ ಮಕ್ಕಳು ಪ್ರೈವೇಟ್ ಶಾಲೆಯಲ್ಲಿ ಓದ್ಲೇಬೇಕು ಅಂತ ಭಾವಿಸ್ಕೊಂಡು ತಮ್ಮ ಮಕ್ಕಳನ್ನ ಪೋಷಕರು ಖಾಸಗಿ ಶಾಲೆಗೆ ಕಳುಹಿಸುವ ಕಾಲವಿದು. ಹಾಗಂತ ಸರ್ಕಾರಿ ಶಾಲೆಗಳಲ್ಲಿ ಉತ್ತಮ ಶಿಕ್ಷಣ ಸಿಗಲ್ಲ ಅಂತಲ್ಲ, ಆದ್ರೆ ಬಹುತೇಕ ಪೋಷಕರಿಗೆ ಸರ್ಕಾರಿ ಶಾಲೆಗಳ ಮೇಲೆ ಇರುವಂತಹ ತಾತ್ಸಾರ ಭಾವನೆ ಅಷ್ಟೇ. ಅಷ್ಟಕ್ಕೂ ಈ ಭಾವನೆ ಬರೋದಕ್ಕೆ ಮೂಲ ಕಾರಣ ನಮ್ಮ ವ್ಯವಸ್ಥೆ, ನಮ್ಮನ್ನ ಆಳುವ ಸರ್ಕಾರಗಳು ಅಷ್ಟೇ. ಇರ್ಲಿ ಬಿಡಿ, ಈ ಬಗ್ಗೆ ಮಾತಾಡ್ತಾ ಹೋದ್ರೆ ಮುಗಿಯೋದೇ ಇಲ್ಲ. ಇಂತಹ ಕಾಲಮಾನದಲ್ಲಿಯೂ ಕೆಲವು ಕಡೆ ಖಾಸಗಿ ಶಾಲೆಗಳಿಗೂ ಸೈಡ್ ಹೊಡೆಯುವ ರೀತಿಯಲ್ಲಿ ಶಿಕ್ಷಣವನ್ನ ಕಲಿಸ್ತಾ ಬರಲಾಗ್ತಾ ಇದೆ. ಅದರಲ್ಲಿ ಈ ಶಾಲೆಯೂ ಕೂಡ ಒಂದು ಅಂದ್ರೆ ಅತಿಶಯೋಕ್ತಿ ಅಲ್ಲ. ಈ ಶಾಲೆಯಲ್ಲಿರುವ ಶಿಕ್ಷಕರ ಶ್ರಮದಿಂದ ಅತಿ ಹೆಚ್ಚು ಮಕ್ಕಳು ಈ ಶಾಲೆಗೆ ಪ್ರತಿ ವರ್ಷ ದಾಖಲಾಗ್ತಾರೆ. ಆದ್ರೆ ಸೂಕ್ತ ಕೊಠಡಿ ಇಲ್ಲದೆ ಮಕ್ಕಳ ಶಿಕ್ಷಣಕ್ಕೆ ಸಮಸ್ಯೆ ಆಗ್ತಾ ಇತ್ತು.
ಇದನ್ನ ಅರಿತ ರೌಂಡ್ ಟೇಬಲ್ನ ಚಿಕ್ಕಮಗಳೂರಿನ ಘಟಕ ನಾವ್ಯಾಕೆ ಈ ಶಾಲೆಗೆ ಒಳ್ಳೆಯ ಕಟ್ಟಡಗಳನ್ನ ಕಟ್ಟಿಕೊಡಬಾರ್ದು ಅಂತ ಯೋಚಿಸಿ ಬರೋಬ್ಬರಿ ಇಪ್ಪತ್ತೈದು ಲಕ್ಷ ವೆಚ್ಚದಲ್ಲಿ ಎರಡು ಕೊಠಡಿಗಳನ್ನ ಕಟ್ಟಿಕೊಟ್ಟಿದೆ. ಅದರಲ್ಲಿ ಒಂದು ಕೊಠಡಿ ಮಲ್ಟಿ ರೋಪ್ಸ್ ಬಳಕೆಗೆ ಅಂತ ಮಾಡಲಾಗಿದೆ. ಇಲ್ಲಿ ಕಾಣ್ತಾ ಇರೋ ಈ ಕೊಠಡಿಯಲ್ಲಿ ಕ್ಲಾಸ್ ರೂಮ್ ಆಗಿಯೂ ಬಳಸಿಕೊಳ್ಬಹುದು. ಒಂದು ವೇಳೆ ಶಾಲೆಯಲ್ಲಿ ಆಗಾಗ ನಡೆಯುವ ಕಾರ್ಯಕ್ರಮಗಳಿಗೆ ಕಾರ್ಯಕ್ರಮದ ವೇದಿಕೆಯಾಗಿ ಬಳಸಿಕೊಳ್ಬಹುದು. ಈ ರೀತಿಯಾಗಿ ವಿಶೇಷವಾಗಿ ನಿರ್ಮಾಣ ಮಾಡಲಾಗಿದೆ. ಉತ್ತಮ ಗುಣಮಟ್ಟದ ಶಿಕ್ಷಣ ಬಡ ಮಕ್ಕಳಿಗೆ ಸಿಗ್ಬೇಕು ಅಂದ್ರೆ ಉತ್ತಮ ಕೊಠಡಿಗಳು ಇರಬೇಕು ಅನ್ನೋದನ್ನ ಅರಿತ ರೌಂಡ್ ಟೇಬಲ್ ಸಂಸ್ಥೆ ಈ ರೀತಿಯ ಸಮಾಜಮುಖಿ ಕೆಲಸ ಮಾಡೋ ಮೂಲಕ ನೂರಾರು ಮಕ್ಕಳ ಮುಖದಲ್ಲಿ ನಗು ತರಿಸುವ ಕೆಲಸ ಮಾಡಿದೆ. ಇಂದು ಶಾಲೆಗೆ ಕಟ್ಟಡವನ್ನ ಹಸ್ತಾಂತರ ಮಾಡೋ ಸಮಯದಲ್ಲಿ ರೌಂಡ್ ಟೇಬಲ್ನ ಬಳಗವೇ ಸೇರಿತ್ತು. ಕಾರ್ಯಕ್ರಮದಲ್ಲಿ H D Thammaiah, S L ಭೋಜೇಗೌಡರು ಸೇರಿದಂತೆ ಸ್ಥಳೀಯ ನಾಯಕರು ಉದ್ಘಾಟಿಸಿ ರೌಂಡ್ ಟೇಬಲ್ ಕಾರ್ಯಕ್ಕೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ರು. ಕಾರ್ಯಕ್ರಮದಲ್ಲಿ ಅನೇಕ ಗಣ್ಯರು ಭಾಗವಹಿಸಿದ್ರು. ಒಂದೊಳ್ಳೆ ಕಾರ್ಯ ಮಾಡಿದ ಇನ್ನೂ ಈ ಸುಂದರ ಕಾರ್ಯಕ್ರಮದಲ್ಲಿ ರೌಂಡ್ ಟೇಬಲ್ನ ಈ ಅವಧಿಯ ಅಧ್ಯಕ್ಷರಾಗಿರುವ ರಾಷ್ಟ್ರಿತ ನೇತೃತ್ವದಲ್ಲಿ ಚಿಕ್ಕಮಗಳೂರಿನ ರೌಂಡ್ ಟೇಬಲ್ ಬಳಗವೇ ಸೇರಿತ್ತು. ಮಕ್ಕಳ ಪೋಷಕರಿದ್ರು, ಶಿಕ್ಷಕರ ವರ್ಗ ಹೊಸ ಕ್ಲಾಸ್ ರೂಮ್ ನೋಡಿ ಸಂತಸದ ಮಾತುಗಳನ್ನ ಆಡಿದ್ರು.
ಈ ದಿನ ತೊಗರಿಯಂಕಲ್ ಶಾಲೆಗೆ ಸುವರ್ಣಾಕ್ಷರಗಳಲ್ಲಿ ಬರೆದಿಡುವಂತಹ ದಿನ ಅಂದರೆ ತಪ್ಪಾಗಲಾರದು. ರೌಂಡ್ ಟೇಬಲ್ನವರು ತಮ್ಮ ಶ್ರಮ ಮತ್ತು ಸಹಕಾರದಿಂದ ನಮ್ಮ ತೊಗರಿಯಂಕಲ್ ಶಾಲೆಗೆ ಎರಡು ಶಾಲಾ ಕೊಠಡಿಗಳನ್ನು ಕಟ್ಟಿಕೊಟ್ಟಿದ್ದಾರೆ. ನಿಜವಾಗ್ಲೂ ಅವರಿಗೆ ಶಾಲೆ ಪರವಾಗಿ, ಎಸ್ ಡಿ ಎಂ ಸಿಯವರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀವಿ. ಅವರ ದಾನ ಇನ್ನೂ ಅಕ್ಷಯ ಆಗಲಿ.
ಮಕ್ಕಳ ಖುಷಿಗಂತೂ ಪಾರವೇ ಇರಲಿಲ್ಲ. ನಮ್ ಶಾಲೆಗೆ ಎರಡು ಹೊಸ ಕ್ಲಾಸ್ ರೂಮ್ಸ್ ಆಗಿದ್ದಾವೆ ಅಂತ ಕುಣಿದಾಡಿದ್ರು, ನಲಿದಾಡಿದ್ರು. ಚಪ್ಪಾಳೆ ತಟ್ಟುತ್ತಾ ನಾವು ಚಪ್ಪಾಳೆ ತಟ್ಟುತ್ತಾ ಅಂತ ಮಕ್ಕಳೆಲ್ಲರೂ ರೌಂಡ್ ಟೇಬಲ್ನ ಮಾದರಿ ಕಾರ್ಯಕ್ಕೆ ಕೃತಜ್ಞತೆ ಸಲ್ಲಿಸುವ ದೃಶ್ಯ ಮನಮಿಡಿಯುವಂತಿತ್ತು.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ನಿಮಗಿದು ಹೆಮ್ಮೆ.
ಮಕ್ಕಳು ಖುಷಿ ಆಗಿದ್ರೆ ನಾವು ಖುಷಿ. ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತೀವಿ. ಅವರಿಗೆ ಒಂದೊಳ್ಳೆ ಶಿಕ್ಷಣ ಸಿಗ್ಬೇಕು ಅನ್ನೋದಷ್ಟೇ ನಮ್ಮ ಗುರಿ. ಆ ನಿಟ್ಟಿನಲ್ಲಿ ನಮ್ಮದೊಂದು ಅಳಿಲ ಸೇವೆ ಅನ್ನೋ ಮಾತನ್ನ ರೌಂಡ್ ಟೇಬಲ್ನ ಸದಸ್ಯರು ಹೇಳಿದ್ರು. ಅಂದ್ಹಾಗೆ ಇಲ್ಲಿರೋದು ಎಲ್ಲರೂ ಸಮಾನ ಮನಸ್ಕರ ತಂಡ. ಮಾತಾಡೋಕೆ ಬನ್ನಿ ಸರ್ ಅಂದ್ರು. ಮಾತಾಡ್ಬೇಕಾ ಸರ್, ಎಲ್ಲ ಮಾತಾಡಿ ಆಗಿದೆ ಅಲ್ವಾ ಅಂದ್ರು. ಕೊನೆಗೆ ಬಿಡದೆ ಒಂದಿಬ್ರನ್ನ ಮಾತನಾಡಿಸೋ ಕೆಲಸವನ್ನ ನಾವು ಮಾಡಿದ್ವಿ.
ನಮ್ಮ ರೌಂಡ್ ಟೇಬಲ್ ಆರ್ಗನೈಸೇಷನಲ್ಲಿ ನಾವು ಒಂದು ಒಂದು ಧ್ಯೇಯ ತಗೊಂಡಿದ್ದೀವಿ, ಫ್ರೀಡಮ್ ಥ್ರೂ ಎಜುಕೇಷನ್.
ಸೊ ಎಜುಕೇಷನಿಂದನೇ ಫ್ರೀಡಮ್ ಬರೋದು ಮಕ್ಕಳಿಗೆ ಮತ್ತು ಎಲ್ಲರಿಗೂ. ಅದನ್ನು ಮಾಡೋದಕ್ಕೋಸ್ಕರ ನಾವು ಒಂದು ಬೆಸ್ಟ್ ವೇ ಏನಂತ ಹೇಳಿದ್ರೆ, ಎಲ್ಲೆಲ್ಲಿ ಮಕ್ಕಳಿಗೆ ಇನ್ಫ್ರಾಸ್ಟ್ರಕ್ಚರ್ ಇಲ್ವೋ ಅಲ್ಲಲ್ಲಿ ಮಕ್ಕಳಿಗೆ ಇನ್ಫ್ರಾಸ್ಟ್ರಕ್ಚರ್ ಕೊಡಬೇಕು ಅಂತ ನಮ್ಮ ಒಂದು ಧ್ಯೇಯ. ಸೊ ಎಲ್ಲಿ ನಮ್ಮ ಗೌರ್ಮೆಂಟ್ ಶಾಲೆಗಳಲ್ಲಿ ಕ್ಲಾಸ್ ರೂಮ್ಸ್ ಎಲ್ಲ ಕೊರತೆ ಇದೆ, ಅಲ್ಲಿ ಹೋಗ್ಬಿಟ್ಟು ನಾವು ನಮ್ಮ ಕ್ಲಾಸ್ ರೂಮ್ಸ್ನ ಕಟ್ಟಿ ಅವ್ರಿಗೆ ನಾವು ಹ್ಯಾಂಡ್ ಓವರ್ ಮಾಡಿ ಅವ್ರಿಗೆ ನಾವು ನಡೆಸೋದಕ್ಕೆ ಕೊಟ್ಬಿಡ್ತೀವಿ. ನಾವು ಕಟ್ಟೋದಕ್ಕೋಸ್ಕರ ದಾನಿಗಳಿಂದ, ಸಿ ಎಸ್ ಆರ್ಗಳಿಂದ, ಎಲ್ಲ ಕಡೆಯಿಂದನೂ ನಾವು ಫಂಡ್ಸ್ ಕಲೆಕ್ಟ್ ಮಾಡಿ ನಾವು ಕಟ್ತೀವಿ. ನಮ್ಮ ಆರ್ಗನೈಸೇಷನ್ನ ಸ್ಪೆಷಾಲಿಟಿ ಏನಂತ ಹೇಳಿದ್ರೆ, ಯಾವುದೇ ದಾನ ದುಡ್ಡು ಬಂದಲ್ಲಿ ಒಂದು ರೂಪಾಯಿನೂ ಬೇರೆ ಕಡೆ ಹೋಗಲ್ಲ, ಅದು ಸೀದಾ ದಾನಕ್ಕೆ, ಅದು ಪ್ರಾಜೆಕ್ಟ್ಗೆ ಹೋಗುತ್ತೆ.
ನಾವೇನು ಮಾಡಿದ್ವಿ, ಪ್ರಿನ್ಸಿಪಲ್ನ ಒಂದು ಕೇಳಿದ್ವಿ, ನಿಮಗೇನು ಬೇಕಾಗಿದೆ ಅಂತ. ಅವರು ನಮಗೆ ಎರಡು ಕೊಠಡ ಮತ್ತು ಒಂದು ಸ್ಟೇಜ್ ಬೇಕಾಗಿದೆ ಅಂದರು. ಸೊ ಹಾಗಾಗಿ ಎರಡು ಕೊಠಡದ ಕೊಠಡಿಯನ್ನು ಮಾಡಿ ಕೆಳಗಡೆ ಕೊಠಡಿಯನ್ನು ಸ್ಟೇಜಿಗೆ ಕನ್ವರ್ಟೇಬಲ್ ಆಗಿ ಮಾಡಿಕೊಟ್ಟಿದ್ದೀವಿ. ಸೊ ಇದರ ವೆಚ್ಚ ಬಂದುಬಿಟ್ಟು ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ಬಂದಿದೆ. ಸೊ ಈಗ ಈ ಭಾಗದ ಗ್ರಾಮಸ್ಥರನ್ನು ತುಂಬ ಧನ ಸಹಾಯ ಮಾಡಿದ್ದಾರೆ ಹಾಗೂ ನಮ್ಮ Round Table ವಲಯದಿಂದನೂ ತುಂಬ ಒಂದು ಧನ ಸಹಾಯ ಆಗಿ ನಮ್ಮ Round Table ಚಿಕ್ಕಮಂಗ್ಳೂರಿಂದ ಸಾಧಾರಣ ಒಂದು ಇಪ್ಪತ್ತು ಲಕ್ಷ ರೂಪಾಯಿಯಷ್ಟು ನಾವು ಧನ ಸಹಾಯ ಹಾಕಿ ಈಗ ಈ ಒಂದು ಎರಡು ಕಟ್ಟಡೆಯನ್ನು ನಿರ್ಮಾಣ ಮಾಡಲು ಯಶಸ್ವಿಯನ್ನು ಕಂಡಿದ್ದೇವೆ.
ಅಂದಹಾಗೆ ಈ ಕಾರ್ಯಕ್ರಮಕ್ಕೆ ಅವರ ಆಹ್ವಾನ ನಮ್ಗೆ ಇರಲಿಲ್ಲ. ಸುದ್ದಿ ತಿಳಿದು ಈ ಕಾರ್ಯಕ್ರಮಕ್ಕೆ ನಾವೇ ತೆರಳಿದ್ವಿ. ಕಾರಣ ಇಷ್ಟೇ, ಯಾವುದೇ ಪ್ರಚಾರದ ಹಪಹಪಿಗೆ ಬೀಳದೆ ಮಕ್ಕಳ ಭವಿಷ್ಯಕ್ಕೆ ಒಳ್ಳೆದಾಗಬೇಕು ಅನ್ನೋ ಏಕೈಕ ಉದ್ದೇಶದಿಂದ ಮಾಡಿದ ಈ ಕಾರ್ಯ ಸಮಾಜದ ಒಂದಷ್ಟು ಮಂದಿಗೆ ತಲುಪಬೇಕು. ಆ ಮೂಲಕ ಮತ್ತೊಂದಷ್ಟು ಜನರು ಈ ರೀತಿಯ ಸಮಾಜಮುಖಿ ಕೆಲಸ ಮಾಡೋದಕ್ಕೆ ರೌಂಡ್ ಟೇಬಲ್ನ ಯುವಕರು ಪ್ರೇರಣೆ ಆಗ್ಬೇಕು ಅಂತಷ್ಟೇ. ಉದ್ಘಾಟನೆಯಾದ ಬಳಿಕ ಈ ಹೊಸ ಕಟ್ಟಡದ ಕ್ಲಾಸ್ ರೂಮ್ನಲ್ಲಿ ಮಕ್ಕಳು ಕುಣಿದಾಡ್ರು, ಚಪ್ಪಾಳೆ ತಟ್ಟಿದ್ರು, ಸಂಭ್ರಮಿಸಿದ್ರು. ಇದನ್ನೆಲ್ಲ ನೋಡ್ತಾ ನಿಂತಿದ್ದ Round Table ಸದಸ್ಯರಲ್ಲಿ ಒಂದೊಳ್ಳೆ ಕೆಲಸ ಮಾಡಿದ ಸಾರ್ಥಕತೆ ಎಲ್ಲರ ಮನಸ್ಸಿನಲ್ಲಿಯೂ ಎದ್ದು ಕಾಣಿಸ್ತಾ ಇತ್ತು. Prashanth Moodgere, public impact, Chikkamagaluru.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.